ಕಿಚನ್ ಒಳಗೆ ಬಂದಳು ಸೊಸೆ Anamika. ಎರಡು ಗ್ಯಾಸ್ ಒಲೆ ಜೊತೆ ಅಡಿಗೆ ಸ್ಲಾಬ್ ಮೇಲಿರುವ ಚಿಕನ್ ಕಾಣಿಸುತ್ತೆ. ಯಾವಾಗ ಚಿಕನ್ ಮಾಡಿದ್ರು ಕೊನೆಗೆ ನನಗ್ ಸ್ವಲ್ಪನೇ ಮಿಕ್ಕತ್ತೆ. ಚೆನ್ನಾಗಿದೆ ಸೊಸೆ ಅಂತ ಅತ್ತೆ ಎಲ್ಲ ತಿಂದು ಬಿಡ್ತಾಳೆ. ಈಗ ನಾನೀಗ ಚಿಕನ್ ಮಾಡಲ್ಲ, ಅತ್ತೆ ಮಾಡ್ತಾಳೆ. ಈ ಸಲ ನಾನು ಹೊಟ್ಟೆ ತುಂಬಾ ಬೇಕಾದಷ್ಟು ತಿಂತೀನಿ ಎಂದು ಹೇಳಿ ಕಿಚನ್ ಒಳಗಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಒಂದು ಕ್ಷಣದ ನಂತರ ಅತ್ತೆ ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಅಡಿಗೆ ಕಲ್ಲಿನ ಮೇಲಿರುವ ಚಿಕನ್ ನೋಡ್ತಾಳೆ. ಬೆಳಿಗ್ಗೆನೆ ಹೋಗಿ ಮಗ ರಮೇಶು ಚಿಕನ್ ತಗೊಂಬಂದಿಟ್ಟ ಹಾಗಿದೆ. ಇನ್ನು ಸೊಸೆ ನೋಡಿಲ್ವಾ ಏನೋ? ನೋಡಿದ್ರೆ ಮಾಡ್ತಾ ಇದ್ಲೆ. ಚಿಕನ್ ಮಾಡಿಲ್ಲ ಅಂದ್ರೆ ಇನ್ನು ಸೊಸೆ ನೋಡಿಲ್ಲ ಅನ್ನೋ ಮಾತು. ಅಂದ್ರೆ ನಾನು ಕೂಡ ನೋಡಿಲ್ಲ. ಒಂದ್ ವೇಳೆ ನೋಡ್ ಹೋಗಿದ್ದಾಳ, ಇಲ್ಲ ಅಂದ್ರೆ ನಾನ್ ನೋಡಿ ರುಚಿಯಾಗಿ ಮಾಡಿದ್ರೆ ತಿನ್ಬೇಕು ಅಂದ್ಕೊಂಡಿದ್ದಾಳ. ನಾನ್ ಮಾಡಲ್ಲ ಎಂದು ಶಾರದಾ ಚಕಚಕ ತನ್ನ ಬೆಡ್ರೂಮ್ ಒಳಗೆ ಹೋಗ್ತಾಳೆ. ಅತ್ತೆ ಬಂದು ಚಿಕನ್ ಮಾಡುತ್ತಾಳೆ ಎಂದು ಸೊಸೆ ತನ್ನ ರೂಮ್ ಬಾಗಿಲ ಹತ್ರ ನಿಂತ್ಕೊಂಡು ಸೊಸೆ ನೋಡ್ತಾಳೆ. ಸೊಸೆ ಮಾಡ್ತಾಳೆ ಅಂತ ಅತ್ತೆ ಶಾರದಾ, ಅತ್ತೆ ಬಂದು ಚಿಕನ್ ಮಾಡುತ್ತಾಳೆ ಸೊಸೆ ಅಂತ ಒಬ್ರು ಬಂದು ಚಿಕನ್ ಅಡಿಗೆ ಮಾಡ್ತಾರೆ ಅಂತ ಮತ್ತೊಬ್ರು ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ತಂದೆ ಮಗ ಪ್ರಸಾದ್ ರಮೇಶರು ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಟೇಬಲ್ ಮೇಲೆ ಎಂತಹ ಅಡಿಗೆ ಪಾತ್ರೆನೂ ಇಲ್ಲ. ಅತ್ತೆ ಸೊಸೆಯರು ಅಡಿಗೆ ಮಾಡಿಲ್ಲ ಅಂತ ತಂದೆ ಮಗಂದಿರಿಗೆ ಅರ್ಥವಾಗತ್ತೆ. ಶಾರದಾ, ಶಾರದಾ, Anamika, Anamika ಎಂದು ತಂದೆ ಮಗ ಇಬ್ಬರು ಕರೆಯುತ್ತಲೇ ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಅವರ ಬೆಡ್ರೂಮ್ ಒಳಗಿಂದ ಬಂದು ಕೋಪದಿಂದ ಒಬ್ಬರನ್ನು ಒಬ್ಬರು ನೋಡ್ಕೊಳ್ತಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಶಾರದಾ, ಈ ದಿನ ಇನ್ನೂ ಏನಕ್ಕೆ ಅಡಿಗೆ ಮಾಡಿಲ್ಲ? ನಾನು ಅತ್ತೆ ರೀ. ನೀನು ಈಗ ಅತ್ತೆ ಅಲ್ಲ ಅಂತ ಯಾರು ಹೇಳಿದ್ರು? ಸೊಸೆ ಇದ್ದಾಳಲ್ಲ, ಸೊಸೆನ್ ಕೇಳಿ. Anamika, ನೀನೇನಕ್ಕೆ ಅಡಿಗೆ ಮಾಡಿಲ್ಲ? ನಾನು ಸೊಸೆ ರೀ. ಅದು ನಿಜಾನೇ, ನೀನು ಸೊಸೆನೇ. ನಮ್ಮಮ್ಮ ಕೂತ್ಕೊಂಡ್ರೆ ನೀನು ಮನೆ ಕೆಲಸ, ಅಡ್ಗೆ ಕೆಲಸ ಅಂತ ಎಲ್ಲ ಕೆಲಸ ಮಾಡ್ಬೇಕು. ಹಾಗೇನಾದ್ರೂ ಬರ್ದಿದ್ಯಾ? ಅತ್ತೆ ಕೂತ್ಕೊಂಡಿದ್ರೆ ಸೊಸೆ ಅಡ್ಗೆ ಮಾಡ್ಬೇಕು ಅಂತ, ಮನೆ ಕೆಲಸ ಮಾಡ್ಬೇಕು ಅಂತ? ಹಾಗೆ ಎಲ್ಲೂ ಇಲ್ವಲ್ಲ. ಯಾರಾದ್ರೂ ಅತ್ತೆ ಸೊಸೆಯರು ಕಲಿತು ಬೆರೆತು ಇರ್ತಾರೆ, ಒಟ್ಟಾಗಿ ಎಲ್ಲ ಕೆಲಸ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆದ್ರೆ ಸೊಸೆ ಒಂದೇ ಮಾಡ್ಬೇಕು ಅಂತ ಹೇಳಲ್ವಲ್ಲ. ಸೊಸೆನೇ ಮಾಡ್ಬೇಕು. ನಾನು ಅತ್ತೆ ಇರುವಾಗ ಮಾಡಿದ್ದೆ, ಈಗ ನೀನು ನಿಮ್ಮತ್ತೆ ಇರ್ಬೇಕಾದ್ರೆ ಮಾಡ್ಬೇಕು ಅಷ್ಟೇ. ಹೋಗಿ ಚಿಕನ್ ಮಾಡು. ಮಸಾಲ ಹಾಕಿ ಗಾಢಾಗಿ ಮಾಡ್ತೀನಿ, ಚೆನ್ನಾಗಿದೆ ಅಂತ ಎಲ್ಲ ತಿಂದು ಕೊನೆಗೆ ಒಂದೆರಡು ಚಿಕ್ಕ ಪೀಸು ಇಡ್ತೀರಾ ಅಷ್ಟೇನಾ? ನೀನು ಕೂಡ ಅಷ್ಟೇ ಅಲ್ವಾ ಸೊಸೆ? ನಾನ್ ಯಾವತ್ತೂ ಹಾಗೆ ಮಾಡಿಲ್ಲ ಅತ್ತೆ. ನಾನ್ ತಿಂತಾ ಇದ್ದೀನಿ, ನಮ್ಮತ್ತೆ ಕೂಡ ತಿನ್ಬೇಕು ಅಂತ ಆಲೋಚಿಸಿ ನಿಮಗಾಗಿ ಚಿಕನ್ ಬಿಡ್ತಾ ಇದ್ದೆ ಗೊತ್ತಾ? ಹೋಗಿ ಒಂದ್ಸಲ ಕನ್ನಡಿನಲ್ಲಿ ನೋಡ್ಕೋ. ನಾನು ಒಳ್ಳೆ ಮಸಾಲ ಹಾಕಿ ಅಡಿಗೆ ಮಾಡಿದ್ರೆ ಒಂದು ಚೂರ್ ಕೂಡ ಮಿಕ್ಕದೆ ಎಲ್ಲ ತಿಂದಿದ್ಯಾ. ನಾನೇನಾದ್ರೂ ಫೀಲ್ ಆದ್ನಾ? ಇಲ್ವಲ್ಲ?
ಅದೆಲ್ಲ ನಂಗೆ ಗೊತ್ತಿಲ್ಲ ಅತ್ತೆ, ನಾನು ಮಾತ್ರ ಚಿಕನ್ ಮಾಡಲ್ಲ. ಬೇಕು ಅಂದ್ರೆ ಹೇಳಿ, ಬದ್ನೆಕಾಯಿ ಅಡ್ಗೆ ಮಾಡ್ತೀನಿ, ನೀವು ಚಿಕನ್ ಅಡ್ಗೆ ಮಾಡ್ಕೊಳ್ಳಿ. ಅತ್ತಿಂದ್ರೆ ನನ್ಗೆ ತುರಿಕೆ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ರಲ್ಲ ಸೊಸೆ, ಮತ್ತೆ ಬದ್ನೆಕಾಯಿ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ? ನಿಮ್ಗಾಗಿ ಅಲ್ಲ ಅತ್ತೆ, ನಮ್ಗಾಗಿ ಮಾಡ್ತೀನಿ. ನೀವು ಉಪ್ಪಿನಕಾಯಿ ಹಾಕೊಂಡ್ ತಿನ್ನಿ, ನಾನು ಯಾವ ಉಪ್ಪಿನಕಾಯಿ ಜೊತೆನೂ ತಿನ್ನಲ್ಲ, ಮಸಾಲಾ ಚಿಕನ್ ಜೊತೆನೆ ತಿಂತೀನಿ. ಹಾಗಂದ್ರೆ ಮತ್ತೇನು, ಹೋಗಿ ಮಾಡ್ಕೊಳ್ಳಿ. ನೀವು ಕಲಿತು ಬೆರೆತು ಇರಲ್ಲ ಅಂತ ಒಂದೇ ಮನೆಯಲ್ಲಿ ಎರಡು ಒಲೆ ಇಡ್ಸಿದೀರಾ. ಒಂದು ಸಂಡೇ ಮಾತ್ರ ಚಿಕನ್ ತಂದ್ಕೊಂಡು ಎಲ್ರೂ ತಿನ್ನೋಣ ಅಂತ ಅಂದ್ಕೊಂಡೆ, ಆದ್ರೆ ಈ ದಿನ ಅದು ಆಗೋ ಹಾಗಿಲ್ಲ. ಹೌದು ಡ್ಯಾಡಿ, ಅತ್ತೆ ಮಾಡಿದ್ರೆ ಸೊಸೆ ಏನು ಮಿಕ್ಸದೆ ತಿಂತಾಳೆ ಅಂತ ಅಮ್ಮ ಅಂತಾಳೆ. ನಾನ್ ಮಾಡಿದ್ರು ನನಗೇನು ಬಿಡದೆ ನನ್ ಬಗ್ಗೆ ಮಾತ್ರ ಆಲೋಚನೆ ಮಾಡದೆ ಅತ್ತೆ ಎಲ್ಲ ತಿಂತಾಳೆ ಅಂತ Anamika ಅಂತಾಳೆ. ಈಗ ಹೇಗೋ ಏನೋ. ಮಗು ರಮೇಶು, ಅತ್ತೆ ಸೊಸೆಯರ್ಗೆ ಹೇಗೋ ಎರಡು ಒಲೆಗಳಿದೆ ಅಲ್ಲ? ಹೌದಪ್ಪ, ಇದೆ ಅಲ್ವಾ? ತಗೊಳ್ಳಿ, ಇಲ್ಲಿ ನೋಡಿ ಅತ್ತೆ ಸೊಸೆಯರೇ, ನಿಮ್ಮಿಬ್ಬರಿಗೆ ಸ್ಪೈಸಿ ಚಿಕನ್ ಮಾಡುವ ಒಂದು ಚಾಲೆಂಜ್ ಕೊಡ್ತೀನಿ, ಏನಂತೀರಾ? ಆ ಪಂದ್ಯ ಏನಕ್ಕೆ ಮಾವಯ್ಯ? ಯಾಕೆ ಅಂದ್ರೆ ಹೀಗೆ ಸಂಡೆ ಬಂದಾಗ ನೀನು ಮಾಡೋ ಅತ್ತೆ, ನೀನು ಮಾಡೋ ಅತ್ತೆ, ನೀನ್ ಮಾಡು ಸೊಸೆ ಅಂತ ಒಬ್ರ ಮೇಲೆ ಅಂದ್ಕೊಳ್ತಾ ನಮ್ಮನ್ನ ಮಕ್ಕಳನ್ನ ಹಸುವಿನಿಂದ ಇಡ್ತೀರಲ್ಲ, ಹೊರಗೋಗಿ ತಿನ್ನೋ ಹಾಗೆ ಮಾಡ್ತಾ ಇದ್ದೀರಾ. ಇಂತಹದಕ್ಕೆ ಚೆಕ್ ಮಾಡೋದಕ್ಕೇನೆ ಅಂದ್ರೆ ಮಮ್ಮಿ, ಯಾರು ಗೆದ್ರೆ ಅವರಿಗೆ ಮನೆ ಜವಾಬ್ದಾರಿ, ಎಲ್ರು ಅವ್ರು ಹೇಳಿದಾಕೆ ಕೇಳ್ಬೇಕು, ಅವ್ರು ಮಾಡಿದ್ದೇ ತಿನ್ಬೇಕು. ನಾವು ದಿನ ಆಫೀಸ್ಗೆ ಹೋಗ್ತೀವಿ, ತಿಂಗಳು ತಿಂಗಳು ಸಂಬಳ ತಂದು ಅವ್ರಿಗೆ ಕೊಡ್ತೀವಿ. ಮುಖ್ಯವಾಗಿ ಮನೇಲಿ ಎರಡು ಒಲೆಗಳಿರಲ್ಲ ಎಂದು ಮಗ ರಮೇಶ್ ಹೇಳುತ್ತಲೇ ತಾಯಿ ಶಾರದಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಮ್ಮಯ್ಯ, ಈ ಏಟಿನಿಂದ ಸೊಸೆ ಮೇಲೆ ಹಿರಿತನ ಚಲಾಯಿಸುವ ಚಾನ್ಸ್ ಬಂದಿದೆ. ತಿನ್ನಲಾರ್ದ ಹಾಗೆ ಹೆಚ್ಚು ಖಾರ ಹಾಕಿ ಮಾಡ್ತೀನಿ, ಅಷ್ಟು ಖಾರ ತಡಿಲಾರ್ದೆ ಸೊಸೆ ಒದ್ದಾಡಿ ಹೋಗ್ತಾಳೆ, ಸೋತ್ ಹೋಗ್ತಾಳೆ, ನಾನ್ ಹೇಳಿದ ಹಾಗೆ ಕೇಳ್ತೀನಿ ಅಂತಾಳೆ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ, ಸರಿ ಕಣೋ ಮಗನೇ, ಈ ಚಿಕನ್ ಪಂದ್ಯಕ್ಕೆ ನಾನು ಒಪ್ಕೋತಾ ಇದ್ದೀನಿ, ಸೊಸೆಗಾಗಿ ನಾನು ಚಿಕನ್ ಮಾಡ್ತೀನಿ ಎಂದು ಹೇಳುತ್ತಲೇ Anamika ಅನುಮಾನದಿಂದ ಅತ್ತೆ ಶಾರದಳನ್ನು ನೋಡುತ್ತಾ ತನ್ನಲ್ಲಿ ತಾನು, ನನಗಾಗಿ ಅತ್ತೆ ಚಿಕನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಏನೋ ಆಲೋಚಿಸಬೇಕಾದ ವಿಷಯನೇ ಅಂತ ನನ್ಗನ್ನಿಸ್ತಾ ಇದೆ. ಅತ್ತೆ ನನಗಾಗಿ ಸ್ಪೈಸಿ ಚಿಕನ್ ಮಾಡ್ತಾಳೆ, ನಾನು ಕೂಡ ಅತ್ತೆಗಾಗಿ ಸ್ಪೈಸಿ ಚಿಕನ್ ಮಾಡ್ತೀನಿ, ಆದ್ರೆ ಸ್ವಲ್ಪ ಖಾರ ಹೆಚ್ಚಾಗಿ ಹಾಕ್ತೀನಿ, ಆಗ ಅತ್ತೆ ತಿನ್ನಲಾರ್ದೆ ಅಮ್ಮೋ ಖಾರ ಅಂತ ಓಡಿ ಹೋಗ್ಬೇಕು, ನನ್ನ ಹತ್ರ ಸೋಲ್ಬೇಕು ಎಂದು ಮನಸ್ಸಿನಲ್ಲಿ ಅಂದ್ಕೋತಾಳೆ. ಆದ್ರೆ ಮೇಲಕ್ಕೆ ಮಾತ್ರ, ಮಾವಯ್ಯ, ನಾನು ಕೂಡ ಈ ಪಂದ್ಯಕ್ಕೆ ಒಪ್ಕೋತಾ ಇದ್ದೀನಿ ಮಾವಯ್ಯ. ಬಹಳ ಸಂತೋಷ ಸೊಸೆ. ಮಗು ರಮೇಶ್, ನೀನ್ ಹೋಗಿ ಮತ್ತಷ್ಟು ಚಿಕನ್ ತಗೊಂಡ್ ಬಾ. ಹಾಗೆ ಡ್ಯಾಡಿ ಎಂದು ಹೇಳಿ ರಮೇಶ್ ಹೊರಗೆ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಕೋಪದಿಂದ ಒಬ್ಬರನ್ನು ಒಬ್ಬರು ನೋಡಿಕೊಳ್ಳುತ್ತಾ ನಾನೇನೋ ತೋರಿಸ್ತೀನಿ ಅನ್ಕೋತಾ ಇರ್ತಾರೆ. ಇಷ್ಟರಲ್ಲಿ ಹೊರಗಿನಿಂದ ಮಕ್ಕಳು ಹರೀಶ್ ಭವ್ಯ ಇಬ್ಬರು ಪ್ರಸಾದ್ ಹತ್ರ ಬರ್ತಾರೆ. ತಾತಯ್ಯ, ಹಸಿವಾಗ್ತಾ ಇದೆ. ಹೌದು ತಾತಯ್ಯ. ಸರಿ ಮಕ್ಕಳೇ, ಡ್ಯಾಡಿ ಹೊರಗೆ ಹೋಗಿದ್ದಾರೆ, ನಾನು ಫೋನ್ ಮಾಡಿ ನಮಗಾಗಿ ಚಿಕನ್ ಬಿರಿಯಾನಿ ತರಿಸ್ತೀನಿ ಎಂದು ಹೇಳುತ್ತಲೇ ಮಕ್ಕಳು ಬಹಳ ಸಂತೋಷ ಪಡುತ್ತಾರೆ. ಸರಿ ತಾತಯ್ಯ, ತರ್ಸಿ. ಸರಿ ಎಂದು ಪ್ರಸಾದ್ ರಮೇಶನಿಗೆ ಫೋನ್ ಮಾಡುತ್ತಾನೆ. ಚಿಕನ್ ಶಾಪ್ ಹತ್ರ ಇರುವ ರಮೇಶ್ ಫೋನಲ್ಲಿ ಮಾತಾಡ್ತಾನೆ. ಹೇಳಿಯಪ್ಪ.
ಮಗು, ಮಕ್ಕಳಿಗೆ ನಮ್ಗೆ ಚಿಕನ್ ಬಿರಿಯಾನಿ ತಗೊಂಬಾ ನೀನ್ ಬರುವಾಗ, ಮಕ್ಕಳಿಬ್ರು ಹಸುವೆ ಅಂತ ಇದ್ದಾರೆ. ಸರಿಯಪ್ಪ, ತಗೊಂಬರ್ತೀನಿ ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಚಿಕನ್ ಶಾಪ್ ಹತ್ರ ಇರುವ ಚಿಕನ್ ತೆಗೆದುಕೊಂಡು ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಕೋಪದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಪ್ರಸಾದ್ ಮಕ್ಕಳ ಜೊತೆ ಮಾತಾಡ್ತಾ ಇರ್ತಾನೆ. ಇಷ್ಟರಲ್ಲಿ ರಮೇಶ್ ಚಿಕನ್ ಹಾಗೆ ಚಿಕನ್ ಬಿರಿಯಾನಿ ತೆಗೆದುಕೊಂಡು ಮನೆಗೆ ಬರ್ತಾನೆ. ಮಕ್ಕಳೇ, ನೀವು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ಳಿ, ನಾನು ಚಿಕನ್ ಬಿರಿಯಾನಿ ತಗೊಂಡ್ಬರ್ತೀನಿ. ಸರಿ ತಾತಯ್ಯ ಎಂದು ಮಕ್ಕಳು ಹೊರಟು ಹೋಗುತ್ತಾರೆ. ಮಗು ರಮೇಶ್ ಚಿಕನ್ ಅತ್ತೆ ಸೊಸೆಯರಿಗೆ ಕೊಟ್ಟು ಆ ಚಿಕನ್ ಬಿರಿಯಾನಿ ತಗೊಂಡು ಡೈನಿಂಗ್ ಟೇಬಲ್ ಹತ್ರ ಬಂದ್ಬಿಡು. ರಮೇಶ್ ಚಿಕನ್ ಅನ್ನು ಅನಾಮಿಕಳಿಗೆ ಕೊಡುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಕಿಚನ್ ಒಳಗೆ ಹೋಗ್ತಾರೆ. ಸ್ಪೈಸಿ ಚಿಕನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಡೈನಿಂಗ್ ಟೇಬಲ್ ಹತ್ತಿರ ಮಕ್ಕಳು ತಂದೆ ಮಗ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಚಿಕನ್ ಬಿರಿಯಾನಿ ತಿನ್ನುತ್ತಾ ಇರ್ತಾರೆ. ಸ್ವಲ್ಪ ಸಮಯ ಕಳೆಯುತ್ತದೆ. ಅತ್ತೆ ಸೊಸೆಯರಿಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಏನು ಅಂದ್ರೆ ಸ್ಪೈಸಿ ಚಿಕನ್ ಮಾಡೋದು ಆಗೋಗಿದೆ. ಹೌದು ಮಾವಯ್ಯ, ಮಾಡೋದು ಆಗೋಗಿದೆ. ಸರಿ ಸೊಸೆ, ಹೋಗಿ ಇಬ್ಬರು ಮಾಡಿದ ಆ ಸ್ಪೈಸಿ ಚಿಕನ್ ಅನ್ನ ಇಲ್ಲಿಗೆ ತಗೊಂಡ್ ಬನ್ನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಹೋಗಿ ಅವರು ಮಾಡಿದ ಸ್ಪೈಸಿ ಚಿಕನ್ ತೆಗೆದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. ಆಗಲೇ ಎಲ್ಲರೂ ಚಿಕನ್ ಬಿರಿಯಾನಿ ತಿಂದು ಹ್ಯಾಂಡ್ ವಾಶ್ ಮಾಡ್ಕೊಂಡು ಇರ್ತಾರೆ. ಸರಿ, ಇನ್ನು ತಡ ಏನಕ್ಕೆ Anamika, ನೀನು ಮಾಡಿದ್ದು ಮಮ್ಮಿ ಕೊಡು, ಮಮ್ಮಿ ಮಾಡಿದ್ದು ನೀನ್ ತಗೋ, ಅಷ್ಟೇ ಅಲ್ವಾ ಡ್ಯಾಡಿ? ಹೌದು ಮಗನೇ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಅವರು ಮಾಡಿದ ಸ್ಪೈಸಿ ಚಿಕನ್ ಅನ್ನ ಬದಲಾಯಿಸ್ಕೋತಾರೆ. ಪ್ರಸಾದ್ ಟೈಮ್ ನೋಡ್ತಾನೆ. ಸರಿ, 10 ಮಿನಿಟ್ಸ್ ಅಲ್ಲಿ ತಿನ್ಬೇಕು. ಯಾರಾದ್ರೂ ಮೊದಲು ತಿಂತಾರೋ ಅವರಿಗೆ ಮನೆಯ ಯಜಮಾನಿಕೆ. ಸ್ವಲ್ಪವೂ ತಡ ಮಾಡದೆ ಶುರು ಮಾಡಿ, ಟೈಮ್ ಸ್ಟಾರ್ಟ್ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಆ ಸ್ಪೈಸಿ ಚಿಕನ್ ತಿನ್ನೋದಕ್ಕೆ ಶುರು ಮಾಡ್ತಾರೆ. Anamika ಮಾಡಿದ ಸ್ಪೈಸಿ ಚಿಕನ್ ಶಾರದಳಿಗೆ ಬಹಳ ಖಾರವಾಗಿರುತ್ತೆ. ಶಾರದಾ ಮಾಡಿದ ಚಿಕನ್ ಅನಾಮಿಕಳಿಗೆ ಮತ್ತಷ್ಟು ಘಾಟಾಗಿರುತ್ತೆ. ಶಾರದಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಸೊಸೆ, ನಿನ್ನ ಅಮ್ಮನ್ ಹೊಟ್ಟೆ ಉಡಿಯಾ ಇಷ್ಟು ಖಾರವಾಗಿ ಮಾಡಿದ್ಯಾ ಯಾಕೆ? ನನ್ ಮೇಲೆ ಎಷ್ಟು ಕೋಪವಾಗಿದೆಯೋ ನನಗೆ ಅರ್ಥವಾಗ್ತಿದೆ. ಅಯ್ಯೋ ಅಮ್ಮ, ಇಷ್ಟು ಘಾಟಾಗಿದೆ, ಏನ್ ಖಾರ ಉಪಯೋಗಿಸಿದ್ಯೆ ಎಂದು ಅಂದುಕೊಳ್ಳುತ್ತಲೇ ತಿಂತಾ ಇರ್ತಾಳೆ. ಕಣ್ಣಿನಿಂದ ಕಣ್ಣೀರು ಹರಿತಾ ಇರುತ್ತದೆ, ಕಿವಿಯಿಂದ ಬಾಯಿಂದ ಹೊಗೆ, ಬಿಸಿ ಬಿಸಿ ಘಾಟು ಸ್ಮೆಲ್ಲು ಬರ್ತಾ ಇರುತ್ತೆ. ಸೊಸೆ Anamika ತಿನ್ನುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಓ ಅಮ್ಮ ಅತ್ತೆ, ಮನೆ ಯಜಮಾನಿಕೆಗಾಗಿ ಇಷ್ಟು ಕೆಟ್ಟದಾಗಿ ಸ್ಪೈಸಿ ಚಿಕನ್ ಮಾಡ್ತಾರಾ? ಇದು ನಾನು ತಿನ್ನಲಾರೆ, ನನ್ನಿಂದ ಆಗ್ತಾ ಇಲ್ಲ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾ ಮೇಲಕ್ಕೆ ಮಾತ್ರ ಗಟ್ಟಿಯಾಗಿ ಅರಚುತ್ತಾ ಹೀಗಂತಾಳೆ, ಮಾವಯ್ಯ, ನಾನ್ ಸೋತೋದೆ, ಅತ್ತೆ ಮಾಡಿದ ಸ್ಪೈಸಿ ಚಿಕನ್ ತಿನ್ನೋದು ನನ್ನಿಂದಾಗಲ್ಲ ಮಾವಯ್ಯ, ಅತ್ತೆ ನನ್ ಮೇಲೆ ಹಠದಿಂದ ಮಾಡಿದಾಳೆ ಎಂದು Anamika ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಇನ್ನು ಮನೆಯ ಯಜಮಾನಿಕೆ ಎಲ್ಲ ಶಾರದಾಳ ಕೈಗೆ ಬರುತ್ತೆ. ಇನ್ನು ಆಗಿನಿಂದ ಅನಾಮಿಕಳ ಕೈಯಲ್ಲಿ ಹಿಡಿಸಿದ ಹಾಗೆ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾ ಇರ್ತಾಳೆ ಶಾರದಾ. ಈ ವಿಧದಿಂದ ಈ ಅತ್ತೆ ಸೊಸೆಯರಿಬ್ಬರು ಸ್ಪೈಸಿ ಚಿಕನ್ eating challenge ಅಲ್ಲಿ ಅತ್ತೆ ಗೆಲ್ಲುತ್ತಾಳೆ, ಸೊಸೆ ಸೋಲುತ್ತಾಳೆ.
ಇನ್ನೊಂದು ಪಂದ್ಯ ಮಾಡುವ ಅವಕಾಶ ಬರುತ್ತಾ? ಆ ದಿನ ನಾನು ಗೆಲ್ಲದೆ ಹೋಗ್ತೀನಾ ಎಂದು ಸರಿಯಾದ ದಿನಕ್ಕಾಗಿ ಸರಿಯಾದ ಅವಕಾಶಕ್ಕಾಗಿ Anamika ಕೂಡ ಎದುರು ನೋಡ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಚೀಲ ಹಿಡಿದುಕೊಂಡು ಬಡ ಸೊಸೆ Anamika ಕಾಡಿನಲ್ಲಿ ತಿರುಗುತ್ತಾ ಇರುವಾಗ ಒಂದು ಕಡೆ ಸೌದೆ ಒಡೆಯುತ್ತಿರುವ ಸುಶೀಲ ಕಾಣಿಸುತ್ತಾಳೆ. ಏನೇ Anamika, ಈ ದಿನ ನಿನಗಿನ್ನೂ ತರಕಾರಿ ಸಿಗ್ಲಿಲ್ವಾ? ಇಲ್ಲ ಸುಶೀಲಾ, ನಿನಗೇನಾದ್ರೂ ಯಾವ್ದಾದ್ರೂ ತರಕಾರಿ ಗಿಡ ನೋಡಿದ್ಯಾ? ಹಾಗೆ ನೋಡಿದ್ರೆ ಹೇಳೆ, ನಿನಗ್ ಸ್ವಲ್ಪ ಪುಣ್ಯ ಬರುತ್ತೆ. ಬೆಳಿಗ್ಗೆಯಿಂದ ಕಾಡೆಲ್ಲ ತಿರುಗ್ತಾನೇ ಇದೀನಿ, ಎಲ್ಲಿಯೂ ಯಾವ ತರಕಾರಿ ಗಿಡನೂ ಕಾಣಿಸ್ತಾ ಇಲ್ಲ. ಕಾಣಿಸಿದ ಗಿಡಕ್ಕೇನು ಯಾವ ತರಕಾರಿನೂ ಇಲ್ಲ. ಹೀಗೆ ಕಾಡಿನಲ್ಲಿ ಉಚಿತವಾಗಿ ಸಿಗುವ ತರಕಾರಿಯ ಬದಲು ನಿನ್ನ ಜಿಪುಣಿ ಅತ್ತೆ ಮಾವನ್ನ ಬಿಟ್ಟು ನೀನು ರಮೇಶ್ ಮಕ್ಕಳ ಜೊತೆ ಸೇರಿ ಬೇರೆ ಸಂಸಾರ ಇಡ್ಬೋದಲ್ಲ Anamika ಎಂದು ಸುಶೀಲ ಅನ್ನುತ್ತಲೇ ಅನಾಮಿಕಳಿಗೆ ಸ್ವಲ್ಪ ಕೋಪ ಬರುತ್ತೆ. ನೋಡೆ ಸುಶಿ, ನಿನಗೆ ಎಲ್ಲಾದ್ರೂ ಯಾವ್ದಾದ್ರೂ ತರಕಾರಿ ಗಿಡ ಕಾಣಿಸಿದ್ರೆ ಹೇಳು ಸಾಕು, ಅಷ್ಟೇ ಹೊರತು ನಮ್ಮ ಅತ್ತೆ ಮಾವನ ಬಗ್ಗೆ, ನಮ್ಮ ಬೇರೆ ಸಂಸಾರದ ಬಗ್ಗೆ ಹುಚ್ಚು ಹುಚ್ಚು ಮಾತುಗಳನ್ನ ಆಡಿದ್ರು, ಆಲೋಚನೆ ಮಾಡಿದ್ರು, ತಲೆ ಕೆಟ್ಟ ಐಡಿಯಾ ಕೊಟ್ರು ಚೆನ್ನಾಗಿರೋದಿಲ್ಲ ಎಂದು ಹೇಳುತ್ತಲೇ ಸುಶೀಲ ವ್ಯಂಗ್ಯವಾಗಿ ಹೀಗನ್ನುತ್ತಾಳೆ. ಅಬ್ಬೋ, ಜಿಪುಣಿ ಅತ್ತೆ ಮಾವಂದ್ರು ಎಷ್ಟು ಕಷ್ಟ ಕೊಟ್ರು ಎಂತಹ ಕೋಪನೂ ಬಾರದೆ ಇದ್ರು ನಾನು ಬೇರೆ ಸಂಸಾರ ಅಂದ ಮಾತ್ರಕ್ಕೆ ಎಲ್ಲಿಲ್ಲದ ಕೋಪ ಬರುತ್ತೆ ಈ ಬಡ ಸೊಸೆ ಅನಾಮಿಕಂಗೆ. ಮತ್ತೊಂದು ಮಾತಾಡಿದ್ರೆ ಚೆನ್ನಾಗಿರಲ್ಲ ಸುಶೀಲಾ. ನೀವೆಲ್ರು ಹೇಗಿದ್ರೆ ನನಗೇನಕ್ ಬಂತು ತಲೆನೋವು? ನಾನಂತೂ ಎಲ್ಲಿಯೂ ಯಾವ ತರದ ತರಕಾರಿ ಗಿಡನೂ ನೋಡಿಲ್ಲ, ನನ್ಗೆ ಯಾವ ತರಕಾರಿ ಗಿಡನೂ ಕಾಣಿಸ್ಲೇ ಇಲ್ಲ. ಇದುವರೆಗೂ ಚೆನ್ನಾಗಿದೆ ಸುಶಿ, ನಮ್ಮ ಅತ್ತೆ ಮಾವಂದ್ರು ಜಿಪುಣಿ ಆಗಿರ್ಬೋದು, ಅವರನ್ನ ಬಿಟ್ಟು ಬೇರೆ ಸಂಸಾರ ಹೂಡು ಅಂತ ಯಾರಾದ್ರೂ ಸಲಹೆ ಕೊಡ್ತಾರಾ? ಎಲ್ರು ಜೊತೆಯಾಗಿರ್ಬೇಕು ಅಂತ ಹೇಳ್ತಾರೆ ಹೊರತು ಏನೋ ನಮ್ಮ ಮಧ್ಯೆ ಇರುವ ಸ್ನೇಹದಿಂದ ಹಾಗಂದೆ Anamika. ನೀನ ಹೇಳು, ನಿನ್ಗೇನ್ ಕಡಿಮೆ? 3 ಹಾಲು ಕೊಡುವ ಹಸುಗಳಿವೆ, ಹಾಲು ಮಾರ್ತಾ ಇದ್ದೀರಾ, ಬೇಕಾದಷ್ಟು ದುಡ್ಡು ಬರ್ತಾ ಇದೆ, ಹಸುವಿನ ಸಗಣಿ ಕೂಡ ಬರ್ತಾ ಇದೆ, ಅವಾಗವಾಗ ದುಡ್ಡು ಕೂಡ ಬರ್ತಾ ಇದೆ ಅಲ್ಲ ಎಂದು ಸುಶೀಲ ಹೇಳುತ್ತಿದ್ದರೆ Anamika ಕೇಳ್ತಾ ಇರ್ತಾಳೆ. ಹಾಲು ಈಗ ಒಳ್ಳೆ ದರದಲ್ಲೇ ಮಾರಾಟವಾಗ್ತಿದೆ, ಅದಕ್ಕೆ ದುಡ್ಡು ಚೆನ್ನಾಗೇ ಬರ್ತಾ ಇದೆ. ಇಷ್ಟು ದುಡ್ಡು ಬರ್ತಾ ಇದೆಯಲ್ವೇ, ನೀನ್ ಈಗ ಖರ್ಚಿಲ್ಲದ ತರಕಾರಿಗಾಗಿ ಬೆಳಿಗ್ಗೆಯಿಂದ ಕಾಡೆಲ್ಲ ತಿರುಗುದು ಅಗತ್ಯನ ಹೇಳು? ಅಗತ್ಯನೇ ಸುಶೀಲಾ. ಊರಿನವರ ದೃಷ್ಟಿಯಲ್ಲಿ ನಮ್ಮ ಅತ್ತೆ ಮಾವಂದಿರು ಜಿಪುಣಂದ್ರಾಗಿರ್ಬೋದು, ಅವರು ಯಾಕೆ ಹಾಗಿದ್ದಾರೆ ನನಗೆ ಮಾತ್ರ ಗೊತ್ತು. ಮನೆಗಾಗಿ ಅಂತ್ಯ ಅಷ್ಟೇ ಅಲ್ವಾ? ಓಹೋ, ನಿನಗ್ ಕೂಡ ಅರ್ಥವಾಯ್ತಾ? ಮತ್ತೆ ಎಲ್ಲ ತಿಳಿದು ಕೂಡ ಯಾಕೆ ಹಾಗಂದೆ? ಒಂದೇ ಸಲ ಮನೇನ ಚೆನ್ನಾಗಿ ಕಟ್ಬೇಕು ಅಂತ ಅತ್ತೆ ಮಾವಂದಿರು ಅಂದ್ಕೋತಾ ಇದ್ದಾರೆ. ಸರಿ ಕಣೆ, ಬರೋದು ಮಳೆಗಾಲ, ಆ ಕಟ್ಟೋದೇನೋ ಈಗ್ಲೇ ಶುರು ಮಾಡು ಅಂತ ಹೇಳು. ಹೌದು ಸುಶೀಲಾ, ನೀನ್ ಹೇಳಿದು ನಿಜನೇ ಎಂದು ಹೇಳಿ Anamika ಅಲ್ಲಿಂದ ತರಕಾರಿ ಗಿಡಕ್ಕಾಗಿ ಹುಡುಕುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರ್ತಾಳೆ. ಹಾಲು ಕೊಡುವ 3 ಹಸುಗಳು ಹಚ್ಚನೆಯ ಹೊಲದಲ್ಲಿ ಹುಲ್ಲು ಮೇಯುತ್ತಾ ಇರುವಾಗ ಅವುಗಳಿಗೆ ಸ್ವಲ್ಪ ದೂರದಲ್ಲಿ ಅನಾಮಿಕಳ ಗಂಡ ರಮೇಶ್ ಕೋಲು ಹಿಡಿದುಕೊಂಡು ಯೋಚನೆಯಿಂದ ನಿಂತಿರ್ತಾನೆ. ತರಕಾರಿಗಾಗಿ ಹೋದ Anamika ಇನ್ನೂ ಬಂದಿಲ್ಲ.
ಕತ್ತಲಾಗೋದಕ್ಕೆ ಟೈಮ್ ಆಗ್ತಾ ಇದೆ, ಮನೆಗೆ ಹೋಗ್ಬೇಕು. ಈಗ Anamika ಎಲ್ಲಿದ್ದಾಳೋ ಏನೋ, ಏನಾದ್ರೂ ತರಕಾರಿ ಸಿಕ್ಕಿದೆಯೋ ಇಲ್ವೋ? ತರಕಾರಿ ಇಲ್ದಿದ್ರೆ ಸೊಪ್ಪಾದ್ರೂ ಸಿಕ್ಕಿದೆಯೋ ಇಲ್ವೋ? ಸಿಕ್ಕಿದ್ರೆ ಅಮ್ಮನ ಆಗ್ರಹದಿಂದ ತಪ್ಪಿಸ್ಕೋತಾಳೆ, ಸಿಕ್ಕಿಲ್ಲ ಅಂದ್ರೆ ಮಾತ್ರ ಬೈಗುಳ ತೆಗಳಿಕೆ ಪರಾಕಗಳು ತಪ್ಪೋದಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ನಿರಾಸೆಯ ಮುಖದಿಂದ Anamika ರಮೇಶನ ಹತ್ರ ಬರ್ತಾಳೆ. ನಿನ್ನನ್ನ ನೋಡ್ತಾ ಇದ್ರೆ ಅರ್ಥವಾಯ್ತು Anamika, ಈ ದಿನ ನಿನಗೆ ಕಾಡಲ್ಲಿ ಎಂತಹ ತರಕಾರಿ ಆಗ್ಲಿ ಸೊಪ್ಪಾಗ್ಲಿ ಸಿಗ್ಲಿಲ್ಲ ಅಂತ. ಈಗ ಈ ವಿಷಯ ಅತ್ತೆ ಮಾವಂದಿರಿಗೆ ತಿಳಿಸಿದ್ರೆ ಏನಂತಾರೋ ಏನೋ ರೀ. ಏನಾಗುತ್ತೆ, ಕೋಪ ಬಂದು ಬೈತಾರೆ, ಆವೇಶ ಬಂದ್ರೆ ಅರಚ್ತಾರೆ, ತರಕಾರಿ ಇಲ್ಲದೆ ಅನ್ನ ಹಾಕ್ತಾರೆ, ಇಲ್ಲ ಅಂತ ಬೇಡ್ಕೊಂಡ್ರೆ ಖಾರದ ಪುಡಿ ಉಪ್ಪು ಕೊಡ್ತಾರೆ, ಅದೇ ತಿನ್ನು ಅಂತಾರೆ. ಏನು ಅಂದ್ರೆ ದಿನವೂ ನಮಗೆ ಈ ಕಷ್ಟ. ತಪ್ಪಲ್ಲ Anamika, ಆದ್ರೂ ಈ ಕಷ್ಟ ನಿನಗೆ ಹೊಸದಲ್ವಲ್ಲ. ಸುಮಾರು 7 ವರ್ಷದಿಂದ ಪಡ್ತಾನೆ ಇದೀಯಾ, ಇನ್ನೂ ಅಭ್ಯಾಸವಾಗ್ಲಿಲ್ವಾ ನಿಂಗೆ? ನಿಮ್ ಜೊತೆ ಮಾತಾಡ್ಕೋತಾ ಇದ್ರೆ ಕತ್ಲಾಗುತ್ತೆ, ಬನ್ನಿ ನಾನು ಮನೆಗೆ ಹೋಗಿ ಅಡುಗೆ ಮಾಡ್ಬೇಕು. ಮೊದಲೇ ಮಾವಿಯ ತಗೊಂಡ್ಬಂದಿರೋ ಅಕ್ಕಿನಲ್ಲಿ ಅಕ್ಕಿಗಿಂತ ಹೆಚ್ಚಾಗಿ ಕಲ್ಲೇ ಇರುತ್ತೆ, ಅದನ್ನ ತೆಗಿಬೇಕು, ಇಲ್ಲ ಅಂದ್ರ ಅದೊಂದ್ ಗಲಾಟೆ. ನೀನ್ ಹೋಗು Anamika, ನಾನು ಪೂರ್ತಿಯಾಗಿ ಕತ್ತಲಾದ ಮೇಲೆ ಹಸುನ ತಗೊಂಡು ಮನೆಗೆ ಬರ್ತೀನಿ. ಆಗ ಅಪ್ಪಂಗೆ ಸಂತೋಷವಾಗಿರುತ್ತೆ, ಇಲ್ಲ ಅಂದ್ರೆ ಗೊತ್ತಲ್ವಾ. ಹೌದು ರೀ, ಪೂರ್ತಿಯಾಗಿ ಕತ್ತಲಾದ ಮೇಲೆ ಬನ್ನಿ, ನಾನು ಹೋಗ್ತಾ ಇದ್ದೀನಿ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಮೇಯುತ್ತಿರುವ ಹಸುಗಳ ಹತ್ತಿರ, ಇಲ್ಲೇ ಚೆನ್ನಾಗಿ ಮೇರಿ, ಮನೆಗೆ ಹೋದ್ಮೇಲೆ ನಿಮ್ಗೆ ಯಾವ ಮೇವು ಇರೋದಿಲ್ಲ ಎಂದು ಹೇಳ್ತಾನೆ. ಅದನ್ನು ಕೇಳಿ ಹಸುಗಳು ಹಸಿರು ಹುಲ್ಲನ್ನು ತಿಂತಾ ಇರ್ತವೆ. Anamika ಖಾಲಿ ಚೀಲದೊಂದಿಗೆ ಮನೆಗೆ ಬರುತ್ತಾಳೆ. ಅತ್ತೆ ಮಾವ ಶಾರದಾ ಪ್ರಸಾದರು ಜಗಲಿ ಮೇಲೆ ಕೂತಿರ್ತಾರೆ. ಖಾಲಿ ಚೀಲವನ್ನು ನೋಡಿದ ಶಾರದಾ, ಸೊಸೆ, ಈ ದಿನ ಕಾಡಲ್ಲಿ ತರಕಾರಿ ಆಗ್ಲಿ ಸೊಪ್ಪಾಗ್ಲಿ ಸಿಗ್ಲಿಲ್ವೇನೆ? ಇಲ್ಲ ಅತ್ತೆ, ಸಿಗ್ಲಿಲ್ಲ. ಅದು ಸಿಗ್ಲಿಲ್ವಾ ಇಲ್ಲ ನೀನ್ ಹುಡುಕ್ಲಿಲ್ವಾ? ನೀವು ನಂಬಿದ್ರು ನಂಬದೇ ಇದ್ರು ನಾನು ಕಾಡೆಲ್ಲ ತರಕಾರಿಗಾಗಿ ಸೊಪ್ಪಿಗಾಗಿ ತಿರುಗದೆ ಅತ್ತೆ, ಆದ್ರೆ ಎಲ್ಲಿಯೂ ಇಲ್ಲ. ಅಂದ್ರೆ ಈ ದಿನ ಖಾರ ಅನ್ನನೇ. ಕನಿಷ್ಠ ಮಕ್ಕಳಿಗಾದ್ರೂ ಏನಾದ್ರೂ ಅಡಿಗೆ ಮಾಡ್ತೀನಿ ಅತ್ತೆ, ದುಡ್ಡು ಕೊಡಿ. ಅಮ್ಮ ಸೊಸೆ, ನಮಗಾಗಿ ಹೇಗಿದ್ರು ಪಕ್ಕದ ಮನೆಯನ್ನ ಸ್ವಲ್ಪ ಅಡಿಗೆ ಕೇಳ್ತೀಯಲ್ಲ, ಆಗ್ಲೇ ಮಕ್ಕಳು ಕೂಡ ಇದ್ದಾರೆ ಅಂತ ಹೇಳಿ ಮತ್ತಷ್ಟು ಹೆಚ್ಚು ಕೇಳು, ಸಂಕೋಚ ಪಡಬೇಡ, ಸರಿನಾ? ಹಾಗೆ ಮಾವಯ್ಯ ಎಂದು ಹೇಳಿ Anamika ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಪೂರ್ತಿಯಾಗಿ ಕತ್ತಲಾಗುತ್ತೆ. ರಮೇಶ್ ಹಸುಗಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. Anamika ಹಾಲು ಹಿಂಡಿ ಒಂದು ದೊಡ್ಡ ಹಾಲಿನ ಡಬ್ಬದಲ್ಲಿ ಹಾಕುತ್ತಾಳೆ. ರಮೇಶ್ ಆ ಡಬ್ಬವನ್ನು ತಳ್ಳುಗಾಡಿಯ ಮೇಲೆ ಇಟ್ಟುಕೊಂಡು ಮನೆಯಿಂದ ಹೊರಟು ಹೋಗುತ್ತಾನೆ. Anamika ಮಕ್ಕಳು ಹರೀಶ್ ಭವ್ಯರಿಗೂ ಅತ್ತೆ ಮಾವಂದಿರಿಗೂ ಪಕ್ಕದ ಮನೆಯಿಂದ ತಂದ ಪಪ್ಪಿನ ಜೊತೆಗೆ ಅನ್ನ ಬಿಡುತ್ತಾಳೆ. ಅತ್ತೆ, ನೀವು ತಿಂತಾ ಇರಿ, ನಾನು ಮಂಚ ಹೊರಗಾಕ್ತೀನಿ ಎಂದು ಹೊರಗೆ ಬರುತ್ತಾಳೆ. ಹೊರಗೇನೋ ಬೀಭತ್ಸವಾದ ಗಾಳಿ ಬೀಸ್ತಾ ಇರುತ್ತದೆ. ಜೊತೆಗೆ ಮಿಂಚು ಗುಡುಗುಗಳು. ಆಕಾಶ ಪೂರ್ತಿಯಾಗಿ ಕಪ್ಪನೆಯ ಮೋಡ ತುಂಬಿರುತ್ತದೆ. ಇಷ್ಟರಲ್ಲಿ ರಮೇಶ್ ಮನೆಗೆ ಬರ್ತಾನೆ. ಏನು ಅಂದ್ರೆ ನೋಡ್ತಾ ಇದ್ರೆ ಭಯಂಕರವಾದ ಮಳೆ ಬರೋ ಹಾಗಿದೆ. ಅತ್ತೆ ಮಾವಂದ್ರಿಗೆ ಯಾವಾಗ ಬೀಳುತ್ತೋ ಅಂತ ತಿಳಿಯದ ಈ ಮನೆಯಲ್ಲಿ ಇರೋದು ಅಷ್ಟು ಒಳ್ಳೇದಲ್ಲ ಅಂತ ಹೊಸ ಮನೆ ಕಟ್ಟು ಅಂತ ಹೇಳ್ರಿ. ಸರಿ Anamika.
ಎಂದು ಹೇಳಿ ರಮೇಶ್ Anamika ಇಬ್ಬರು ಸೇರಿ ಮನೆಯೊಳಗೆ ಬರುತ್ತಾರೆ. ಮನೆಯಲ್ಲಿ ಹಾಕಿದ ಒಂದು ಮಂಚದಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡಿರ್ತಾರೆ. ರಮೇಶ್ ಹೊಸ ಮನೆ ಬಗ್ಗೆ ಕೇಳ್ತಾನೆ. ಅಂತಹ ಆಸೆಯನ್ನು ಇಟ್ಕೋಬೇಡ ಮಗನೇ, ಹೊಸ ಮನೆನೂ ಇಲ್ಲ ಏನೂ ಇಲ್ಲ, ದುಡ್ಡು ಸ್ವಲ್ಪ ಮಾತ್ರನೂ ಹೊರಗೆ ತೆಗೆಯೋದಿಲ್ಲ, ಖರ್ಚು ಮಾಡೋದು ಮೊದಲೇ ಇಲ್ಲ ಎಂದು ಪ್ರಸಾದ್ ಖಡಾಖಂಡಿತವಾಗಿ ಹೇಳಿದ್ದರಿಂದ ರಮೇಶ್ ಅನಾಮಿಕರು ಹೊಸ ಮನೆಗಾಗಿ ಜಗಳವಾಡ್ತಾ ಇರ್ತಾರೆ. ಎಷ್ಟು ಬುದ್ಧಿ ಹೇಳಿದರೂ ಶಾರದಾ ಪ್ರಸಾದರು ಮಾತ್ರ ಹೊಸ ಮನೆ ನಿರ್ಮಾಣದ ಬಗ್ಗೆ ಒಪ್ಕೊಳ್ಳೋದಿಲ್ಲ. ಕೂಡಿಡುತ್ತಿರುವ ದುಡ್ಡನ್ನು ಖರ್ಚು ಮಾಡೋದು ಅಂದ್ರೆ ಅದು ನಾವು ಸತ್ತು ಹೋದ ಮೇಲೆ ಎಂದು ಹೇಳಿದ್ದರಿಂದ ಆ ದಿನ ರಾತ್ರಿ ರಮೇಶ್ ಅನಾಮಿಕರು ಊಟ ಮಾಡದೆ ಹಾಗೆ ಮಲ್ಕೋತಾರೆ. ಇಬ್ಬರು ದುಃಖ ಪಡ್ತಾ ಇರ್ತಾರೆ. ಹೀಗಾದ್ರೆ ಹೇಗೆ ಹೇಳಿ, ನಾವು ಮತ್ತೊಂದು ಮಾತು ಆಡಬಾರದ ಹಾಗೆ ಅಪ್ಪ ಅಂತ ಮಾತಂದ್ರಲ್ಲ Anamika, ಇನ್ನು ನಾನೇನ್ ಮಾಡ್ತೀನಿ ಎಂದು ಹೇಳಿದ ಮೇಲೆ Anamika ಕೂಡ ಏನು ಮಾತನಾಡದೆ ಮಲಗುತ್ತಾಳೆ. ಮಾರನೇ ದಿನದಿಂದ ಚೀಲದ ಜೊತೆಗೆ ಬುಟ್ಟಿ ಹಿಡಿದುಕೊಂಡು ಕಾಡಿಗೆ ಹೋಗ್ತಾ ಇದ್ಲು. ತರಕಾರಿ ಕಾಣಿಸಿದರೆ ಚೀಲದಲ್ಲಿ ಹಾಕೋತಾ ಇದ್ಲು, ಸಗಣಿ ಕಂಡರೆ ಬುಟ್ಟಿಲಿ ಹಾಕೋತಾ ಇದ್ಲು. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿ ಯಾರಿಗೂ ತಿಳಿಯದ ಹಾಗೆ Anamika ಸಗಣಿಯಿಂದ ಒಂದು ಸಗಣಿ ಮನೆಯನ್ನ ಕಟ್ತಾ ಇರ್ತಾಳೆ. ಆ ಮನೆಯನ್ನು ನೋಡಿ, ದುಡ್ಡು ಖರ್ಚು ಮಾಡದೆ ಇದಕ್ಕಿಂತ ಹೆಚ್ಚು ಮನೆ ಕಟ್ಟೋದು ನನ್ನಿಂದಾಗಲ್ಲ. ಮೊದಲೇ ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಆ ಮನೆ ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ಅತ್ತೆ ಮಾವಂದಿರಿಗೆ ಆ ಮನೆ ಬಗ್ಗೆ, ಆ ಮನೆ ಪರಿಸ್ಥಿತಿ ಬಗ್ಗೆ ಎಷ್ಟು ಹೇಳಿದ್ರೂ ಅರ್ಥ ಮಾಡಿಕೊಳ್ಳೋ ಪರಿಸ್ಥಿತಿನಲ್ಲಿಲ್ಲ. ಏನಾದ್ರೂ ಆಗ್ಲಿ, ಹಸುವಿನ ಸಗಣಿಯಿಂದ ಮನೆ ಕಟ್ಟಿದೀನಿ, ಆ ಮನೆ ಬಿದ್ದೋದ್ರೆ ಈ ಮನೆಗೆ ಬರಬಹುದು ಎಂದು ಅಂದುಕೊಂಡು ಹಳೆ ಮನೆಗೆ ಹೋಗುತ್ತಾಳೆ. ಅಲ್ಲಿ ಎಲ್ಲರಿಗೂ ಅಡಿಗೆ ಮಾಡಿಕೊಡುತ್ತಾಳೆ. ಎಲ್ಲರೂ ತಿಂದು ಹಾಯಾಗಿ ಮಲಗಿಕೊಳ್ಳುತ್ತಾರೆ. ಒಂದು ಅರ್ಧ ರಾತ್ರಿಯ ವೇಳೆ ಮಳೆ ಬೀಳಲಿಕ್ಕೆ ಶುರುವಾಗುತ್ತೆ. ಪ್ರಸಾದ್ ಶಾರದರು ಇರುತ್ತಿರುವ ಹಳೆಯ ಮನೆ ಅಲ್ಲಿಂದಲ್ಲಿಯೇ ಎಲ್ಲ ಬಿದ್ದು ಹೋಗುತ್ತೆ. ಮನೆಯಲ್ಲಿರುವವರೆಲ್ಲರೂ ಅರಚುತ್ತಾರೆ. ಗಾಯಗಳಿಂದ ಪ್ರಾಣದಿಂದ ಎಲ್ಲರೂ ಹೊರಗೆ ಬರುತ್ತಾರೆ. ಆಗ ಪ್ರಸಾದ್ ದುಡ್ಡಿನ ಪೆಟ್ಟಿಗೆಯನ್ನು ಹಿಡ್ಕೊಂಡೇ ಇರ್ತಾನೆ. ಮಳೆಯಲ್ಲಿ ನೆನೆಯುತ್ತಾ ಮಕ್ಕಳು, ಅಮ್ಮ ನೋವಾಗ್ತಿದೆ ಅಮ್ಮ. ಏನು ಆಗಲ್ಲ ಮಗನೇ, ಸ್ವಲ್ಪ ಸಮಾಧಾನ ಮಾಡ್ಕೋ, ಈಗ ನಾವು ಸಗಣಿಯಿಂದ ಕಟ್ಟಿದ ಮನೆಗೆ ಹೋಗೋಣ, ಅಲ್ಲಿ ಮಳೆ ಬೀಳುವವರೆಗೂ ಇರಬಹುದು ಎಂದು ಹೇಳಿ ಮಕ್ಕಳನ್ನು ಅತ್ತೆ ಮಾವಂದಿರನ್ನು ಕರೆದುಕೊಂಡು Anamika ಕಟ್ಟಿದ ಸಗಣಿಯ ಮನೆಗೆ ಬರುತ್ತಾರೆ. ಆ ಸಗಣಿ ಮನೆಯಲ್ಲಿರುವ ಮಂಚದಲ್ಲಿ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೋತಾರೆ. ಮಳೆ ಒಂದೇ ಸಮನೆ ಬೀಳುತ್ತಾ ಇರುತ್ತದೆ. ಮನೆಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಇನ್ನು ಮಾರನೇ ದಿನ Anamika, ಅತ್ತೆ ಮಳೆ ಬಿದ್ದು ಆ ಮನೆ ಬಿದ್ದೋಯ್ತು, ಈಗ ನಾವು ಈ ಸಗಣಿ ಮನೆ ಇಲ್ದಿದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ತಾ ಇತ್ತು? ಗಾಯಗಳಿಂದ ನೀವು, ಮಾವಯ್ಯ, ಮಕ್ಕಳು ಎಲ್ರು ಎಲ್ಲಿರ್ತಾ ಇದ್ವಿ ಅತ್ತೆ, ಆಲೋಚಿಸಿ ಒಂದು ಸಲ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಆಲೋಚಿಸ್ಲಿಕ್ಕೆ ಶುರು ಮಾಡುತ್ತಾರೆ. ಏನಯ್ಯ, ನಾವು ಹೋಗುವಾಗ ಯಾವ ದುಡ್ಡನ್ನು ನಮ್ ಹಿಂದೆ ತಗೊಂಡ್ ಹೋಗಲ್ವಲ್ಲ, ಹೌದು ಶಾರದಾ, ಅದಕ್ಕೆ ನಾನು ಒಂದು ನಿರ್ಣಯಕ್ಕೆ ಬಂದಿದ್ದೀನಿ. ಜೀಪಣತನದಿಂದ ಇಷ್ಟು ವರ್ಷನೂ ಸಂಪಾದಿಸಿದ ದುಡ್ಡಿನಿಂದ ಒಂದು ದೊಡ್ಡ ಮನೆ ಕಟ್ಟಿಸ್ತೀನಿ. ಕನಿಷ್ಠ ನಮ್ಮ ನಂತರವಾದರೂ ನಮ್ಮ ಮಕ್ಕಳು ಅವರ ಮಕ್ಕಳು ಸಂತೋಷದಿಂದ ಇರ್ತಾರೆ. ಇನ್ನಾದ್ರೂ ನಾವು ಬದಲಾಗದಿದ್ರೆ ಚೆನ್ನಾಗಿರಲ್ಲ. ಇಷ್ಟು ದಿನ ಸಂಪಾದಿಸಿದ ದುಡ್ಡಿನಿಂದ ಒಂದು ದೊಡ್ಡ ಮನೆಯನ್ನ ಕಟ್ಟೋದಕ್ಕೆ ಶುರು ಮಾಡೋಣ ಎಂದು ಆ ದಿನ ದುಡ್ಡಿನ ಪೆಟ್ಟಿಗೆಯನ್ನು ತಂದು ಮಗ ಸೊಸೆಯ ಕೈಯಲ್ಲಿಡುತ್ತಾನೆ ಪ್ರಸಾದ್. Anamika ರಮೇಶ್ ಇಬ್ಬರು ಸಂತೋಷ ಪಡುತ್ತಾರೆ. ಇನ್ನು ಮೇಲಿಂದ ಹೊಸ ಮನೆಯಲ್ಲಿ ಇರಬಹುದು ಎಂದು ಆನಂದಿಸುತ್ತಾರೆ.